ಇಂದಿನಿಂದ ನಂದಿನಿ ಹಾಲಿನ ಬೆಲೆ ಏರಿಕೆ ಜಾರಿಯಾಗಿದ್ದು, ಮಾರುಕಟ್ಟೆಗೆ ನೂತನ ದರದ ಹಾಲು, ಮೊಸರು ಪ್ಯಾಕೆಟ್ ಬಂದಿವೆ. ಸರ್ಕಾರ ಪ್ರತಿ ಲೀಟರ್ಗೆ 4 ರು ಹೆಚ್ಚಳ ಮಾಡಿದ್ದು, ಎಲ್ಲ ಮಾದರಿಯ ಹಾಲಿನ ಪ್ಯಾಕೆಟ್ಗಳ ಹಳೆ ದರಕ್ಕಿಂತ 4 ರು ಏರಿಕೆಯಾಗಿದೆ. ಈ ದರ ಏರಿಕೆಗೆ ಬೇಸತ್ತ ಸಾರ್ವಜನಿಕರು ಸರ್ಕಾರದ ವಿರುದ್ಧ ಹಿಡಿಶಾಪ ಹಾಕ್ತಿದ್ದಾರೆ. ಬಡ, ಮಧ್ಯಮ ವರ್ಗದ ಜನರ ರಕ್ತ ಹೀರುವ ಕೆಲಸವನ್ನ ಸರ್ಕಾರ ಮಾಡ್ತಿದೆ. ಒಂದು ಕೊಟ್ಟು ಮತ್ತೊಂದು ಕಡೆ ಕಿತ್ಕೊಳ್ತಾ ಇದೆ. ಫ್ರೀ ಯೋಜನೆಗಳನ್ನ ಕೊಡೋದನ್ನ ನಿಲ್ಲಿಸಬೇಕು. ಇದೊಂದು ದರಿದ್ರ ಸರ್ಕಾರ ಎಂದು ಸಾರ್ವಜನಿಕರು ಆಕ್ರೋಶ ವ್ಯಕ್ತಪಡಿಸಿದ್ದು, ಮನಸ್ಸಿಲ್ಲದೆ ವಸ್ತುಗಳನ್ನ ಖರೀದಿಸಬೇಕಾಗಿದೆ. ಹಾಲು, ಮೊಸರು ಬೆಲೆ ಏರಿಕೆಯಿಂದ ಮನೆಯ ಬಜೆಟ್ ಸಹ ಹೆಚ್ಚಾಗ್ತಿದೆ. ನಮ್ಮ ಮೇಲೆ ಹೊರೆಯಾದರೂ ಸಹಿಸಿಕೊಂಡು ಹೋಗಬೇಕಿದೆ ಎಂದು ಅಳಲು ತೋಡಿಕೊಂಡಿದ್ದಾರೆ.
ನಾರ್ಮಲಾಗಿ ತಗೊಳ್ಳೋದಕ್ಕಿಂತ ಈಗ 4 ರುಪೀ ಏನೋ ಜಾಸ್ತಿ ಮಾಡಿದ್ದಾರೆ. ನಮಗೂ ಕಷ್ಟ ಆಗುತ್ತೆ. ನಾವು ನಾರ್ಮಲ್ ಪೀಪಲ್ಲೇ, ಮಿಡ್ಲ್ ಕ್ಲಾಸ್ ಪೀಪಲ್ಲೇ ಅಲ್ವಾ? ಸ್ವಲ್ಪ ಕಷ್ಟ ಆಗುತ್ತೆ ಸರ್ ತಗೊಳ್ಳೋದಕ್ಕೆ.
ದಿನಕ್ಕೆ ಮೂರು ಹಾಲು, ಮೊಸರು ಪ್ರತಿಯೊಂದು.
ಹಾಂ, ಪ್ರತಿಯೊಂದು ಕೊಂಡ್ಕೋಬೇಕಾಗುತ್ತೆ. ಈಗೆಲ್ಲ ಬೇಸಿಗೆ ಬೇರೆ ಅಲ್ವಾ? ಮಜ್ಜಿಗೆ ಎಲ್ಲ ಬೇಕೇ ಬೇಕಾಗತ್ತೆ. ಸೊ ಅದು ನಮಗೆ ಹೊರೆ ಆಗೇ ಆಗುತ್ತೆ.
ವರ್ಷದಲ್ಲಿ ಪುನಃ ಪುನಃ ಬದಲಾವಣೆ ಏರಿಕೆ ಆಗ್ತಾ ಇದೆ.
ಹಾಂ, ಆಗ್ತಾನೆ ಇದೆ. ನಾವು ಯಾವುದಕ್ಕೆ ಕರೆಕ್ಟಾಗಿ ಒಂದು ಲೈಫ್ ಲೀಡ್ ಮಾಡೋಕ್ಕೆ ಕರೆಕ್ಟಾಗಿ ಇದನ್ನು ಹಾಕ್ಕೊಳ್ಳೋಕ್ಕೆ ಆಗಲ್ಲ. ಈ ಥರ ಜಾಸ್ತಿ ಆದರೆ ನಮ್ಮ ಬಡ್ಜೆಟನ್ನು ಜಾಸ್ತಿ ಆಗೇ ಆಗುತ್ತೆ.
ಒಂದ್ ಕಡೆ ಸರ್ಕಾರ ಮಹಿಳೆಯರಿಗೆ ಉಚಿತವಾಗಿ ದುಡ್ಡು ಕೊಡ್ತಾರೆ, ಫ್ರೀ ಬಸ್ ಕೊಡ್ತಾರೆ, ಫ್ರೀ ಬಸ್ ಕೊಡ್ತಾರೆ, ಮತ್ತೆ ಈಗ ಬೆಲೆ ಏರಿಕೆ ಆಗ್ತಾ ಇದೆ.
ಕೆಲವೊಂದು ಕಡೆ ಮಾಡ್ತಾರೆ. ಒಂದು ಕಡೆ ಮಾಡೋಕ್ಕೋದ್ರೆ ಇನ್ನೊಂದು ಕಡೆ ಕಳ್ಕೊಂಡೇ ಕಳ್ಕೊತಾ ಇದ್ದೀವಿ ನಾವು. ಈಗ ಅದು ಫ್ರೀ ಅಂದರೆ ಈಗ ಇದ್ರಲ್ಲಾದರೂ ಹೋಗೇ ಹೋಗ್ತಾ ಇದೆ ಅಲ್ವಾ ನಮ್ಮ ಬಡ್ಜೆಟ್ಗಳು.
ಹಾ ಹಾ
ಏನೂ ಮಾಡೋಕ್ಕಾಗಲ್ಲ. ಒಂದು ಕಡೆ ಯೂಸ್ ಆಗ್ತಾ ಇದೆ, ಒಂದು ಕಡೆ ಡಿಸ್ಅಡ್ವಾಂಟೇಜ್ ಆಗ್ತಾನೆ ಇದೆ ನಮಗೆ.
ಎಷ್ಟು ಹೊರೆ ಆಗ್ತಾ ಅನ್ಸುತ್ತೆ ತಮಗೆ?
ಸದ್ಯಕ್ಕೆ ಇವತ್ತು ಫಸ್ಟ್ ಡೇ ಅಲ್ವಾ, ಗೊತ್ತಿಲ್ಲ ಸರ್. ಒನ್ ಮಂತ್ ಆದಮೇಲೆ ಗೊತ್ತಾಗುತ್ತೆ. ನಾರ್ಮಲಿ ನಾವು ಬಡ್ಜೆಟ್ಗಿಂತ ಎಷ್ಟು ಎಕ್ಸಸ್ ಆಗುತ್ತೋ ಅದ್ರ ಮೇಲೆ ಗೊತ್ತಾಗುತ್ತೆ.
ಈಗ ಸರ್ಕಾರಕ್ಕೆ ಏನ್ ಮನವಿ ಮಾಡ್ತಾರ ಈ ಏರಿಕೆ ಆಗಿದೆ?
ದಯವಿಟ್ಟು ಏರ್ಸಕ್ಕೆ ಹೋಗಬೇಡಿ, ಆದಷ್ಟು ಎಲ್ಲರಿಗೂ ಹೆಲ್ಪ್ ಆಗೋ ಥರ ಮಾಡಿ ಅಂತಲೇ ಹೇಳೋದು.
ಸರ್, ಈಗ ಹೆಂಗೆ ಸರ್ ಬೆಳಿಗ್ಗೆಯಿಂದ ವ್ಯಾಪಾರ ಹೇಗೆ ನಡೀತಾ ಇದೆ? ಇವತ್ತಿಂದ ಬೆಲೆ ಏರಿಕೆ ಆಗಿದೆ.
ಎಲ್ಲ ಮಾಮೂಲಿ ನಡೀತಾ ಇದೆ.
ಸ್ವಲ್ಪ ಜೋರಾಗಿ ಮಾತಾಡಿ.
ಎಲ್ಲ ಪ್ರಿಂಟ್ ಬಂದ್ಬಿಟ್ಟಿದೆ. ಈಗ ಲಸ್ಸಿ 13 ಇದ್ದು 14 ರೂಪಾಯಿ ಆಗಿದೆ. ಮಜ್ಜಿಗೆ 9 ಇದ್ದಿದ್ದು 10 ರೂಪಾಯಿ ಆಗಿದೆ. ಚಿಕ್ಕ ಮೊಸರು 12 ಇದ್ದಿದ್ದು 13 ರೂಪಾಯಿ ಆಗಿದೆ. ಹಾಲು ಕಾಲು ಲೀಟ್ರು 13 ಇದ್ದಿದ್ದು 14 ರೂಪಾಯಿ ಆಗಿದೆ. ಇದಕ್ಕೆ ಅರ್ಧ ಲೀಟ್ರಿಗೆ 50 ml ಬತ್ತಿತ್ತಲ್ಲ, ತೆಗ್ದಾಕ್ಬಿಟ್ಟು ಸೇಮ್ ರೇಟ್ ಹಾಕಿದ್ದಾರೆ. ಲೀಟ್ರಿಗೆ 2 ರೂಪಾಯಿ ಜಾಸ್ತಿ ಮಾಡಿದ್ದಾರೆ ಹಾಲ್ದು. ಮೊಸರು ಲೀಟ್ರಿಗೆ 4 ರೂಪಾಯಿ ಮಾಡಿದ್ದಾರೆ, ಅರ್ಧ ಲೀಟ್ರಿಗೆ 2 ರೂಪಾಯಿ ಮಾಡಿದ್ದಾರೆ. 26 ಇತ್ತು, ಈಗ 28 ಅರ್ಧ ಲೀಟ್ರ್ ಮೊಸರು.
ಹೀಗಾಗಿ ರೆಗ್ಯುಲರ್ ಆಗಿ ಬರ್ತಿದ್ದವರಲ್ಲಿ ಏನಾದ್ರು ಕೊಂಡ್ಕೊಳ್ಳೋದು ಕಡಿಮೆ ಆಗಿದೆ ಅಂತ.
ಇವತ್ತಾಗಿದೆ ನೋಡೋದ. ಬೈಯೋರು ಬೈತಾ ಇದ್ದಾರೆ.
ಏನ್ ಶಾಪ್ ಆಗ್ತಿದೆ ಸರ್ ಮಹಿಳೆಯರು ಏನಾದ್ರು ಮಾತಾಡ್ತಿದಾರಾ?
ಏನು ನಮ್ಮ ಮೇಲೇನಿಲ್ಲ, ಗೌರ್ಮೆಂಟ್ ಬೈತಾ ಇದ್ದಾರೆ.
ಏನಂತಾರೆ ಸರ್ ಗೌರ್ಮೆಂಟ್?
ಏನು ಈಗ ಹೋದ ವರ್ಷ ಮಾಡಿದ್ರು ಈ ವರ್ಷ ಮಾಡ್ತಾಯಿದ್ದಾರೆ, ಏನು ಈ ಥರ ಮಾಡ್ರೆ ಹೆಂಗೆ ವರ್ಷ ವರ್ಷ ಅಂತ ಹೇಳ್ತಾಯಿದ್ದಾರೆ.
ಹಾಂ.
ಹೇಳೋದು
ನಿಮಗೆ ಇದು ಬೆಲೆ ಏರಿಕೆ ಆಗಿದ್ರೆ ನಿಮ್ಗೆ ಏನು ಸಮಸ್ಯೆ ಆಗೋದು ನಿಮ್ಗೆ ಇಂಟರ್ನಲ್?
ನಮಗೇನಿಲ್ಲ ಸರ್, ಮಾಮೂಲಿ ಏನಿದೆ
ಅಲ್ಲ, ನಿಮಗೆ ಕಡಿಮೆ ಕಡಿಮೆ ವ್ಯಾಪಾರ ಆಗಂಥದ್ದು, ಆ ಥರದ್ದು ಏನು ಚಿಲ್ಲರೆ ಕೊಡೋಕೆ ಸಮಸ್ಯೆ ಈ ಥರದ್ದು ಏನಾರು ಆಗುತ್ತಾ?
ಕಷ್ಟನ ಆ ಥರ ಏನಿಲ್ಲ. ಟೋಕನ್ ಗೀಕನ್ ಮಾಡ್ಸಿದ್ದೀವೆಲ್ಲ ಕೊಡ್ತೀವಿ ಚಿಲ್ಲರೆ.
ಹ್ಞೂ
ನಾಳೆ ಡೈಲಿ ಕಸ್ಟಮರ್ ಬರೋರಿಗೆಲ್ಲ ಇಸ್ಕೊತಾರೆ, ತಗೋತಾರೆ.
ಹ್ಞೂ
ಬೆಳ್ದು ಏನು ದಿನನಿತ್ಯ ಇದನ್ನೆಲ್ಲ ರೇಟ್ ಏರಿಸ್ಕೊಂಡು ಹೋದರೆ ಹೇಗೆ ನಾವು ಬದುಕೋಕ್ಕಾಗತ್ತೆ?
ಹ್ಞೂ
ಹಾಂ, ಬಾಕಿದು ಏನು ಬೇಕಾದ್ರೆ ನೋಡಿ, ಎಲ್ಲ ಒಂದು ಬಂದಾಗಿಂದಲೂ ಸರ್ಕಾರ ಎಲ್ಲ ರೇಟು ಏರಿಸಿದ್ದಾರೆ. ಒಂದ ಹಾಲೊಂದು, ಎಣ್ಣೆದು, ಹಾಂ, ದಿನನಿತ್ಯ ಯೂಸ್ ಮಾಡೋದನ್ನೇ ಏರ್ಸ್ಕೊಂಡು ಕೂತ್ಕೊಂಡ್ರೆ ನಾವು ಹೆಂಗೆ ಬದುಕೋದು?
ಹ್ಞೂ
ಹಾಂ, ನೀವೇ ಹೇಳಿ. ನಾನು ನಿಜವಾಗ್ಲೂ ಸಿಕ್ ಕೇಳೋಣ ಅಂದರೆ ಎಸ್ಕೇಪ್ ಆದ್ರವರು.
ಹ್ಞೂ ಹ್ಞೂ ಹ್ಞೂ
ಇನ್ನೆಂಥ ಉಗಿಯೋಕ್ಕೆ ನಮಗೆ ಬಾಯಿಗೆ ಬೇರೆ ಮಾತು ಬರಲ್ಲ, ಬರುತ್ತೆ.
ಹ್ಞೂ
ಆದರೆ ಏನು ಗೊತ್ತಾ, ನಾವು ಎಲ್ಲರೂ ನನ್ನ ನೋಡ್ತಾರೆ ಅಂತ ಸುಮ್ಮನಿದ್ದೀನಿ.
ಹ್ಞೂ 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 ಒಂದು ಕಡೆ ಮಹಿಳೆಯರಿಗೆ ಉಚಿತ ಬಸ್ ಕೊಡ್ತಾರೆ.
ಏನಕ್ಕೆ ನಮಗೇನು ಬರಲ್ಲ, ನಮಗೆ ಬರಲ್ಲ, ಉಚಿತ ಬರಲ್ಲ, ಏನು ಬರಲ್ಲ. ಸುಮ್ಮನೆ ಏನಕ್ಕೆ ಬಂದವ್ರಿಗೆ ಬರುತ್ತೆ, ನಮ್ಮಂಥವ್ರು ಬರಲ್ಲ.
ಅಲ್ಲ, ನೀವು ಎಂಪ್ಲಾಯಿ.
2000ಕ್ಕೋಸ್ಕರ ನಮ್ಮನೆಯವ್ರ ಹತ್ರ 4000 ಕಿತ್ಕೋತಾರೆ ಅವರು. ಬೆಳಗ್ಗೆ ನಮ್ಮನೆಯವ್ರು ಬೆಳಗ್ಗೆ ಡೈಲಿ KR ನಗರಕ್ಕೆ ಹೋಗೋದು. ಅವ್ರು ದಿನಾನಿತ್ಯ ಬಸ್ ಚಾರ್ಜ್ ಹಾಕೊಂಡು ಹೋಗ್ಬೇಕು, ಎಷ್ಟು ಕಷ್ಟ ಅನ್ನೋದು. ನಿಜವಾಗ್ಲೂ ಅವ್ರಿಗೇನು ಮನುಷ್ಯತ್ವ ಇದೀವ ಅಂತ ಗೊತ್ತಿಲ್ಲ ಸರ್ ಅವ್ರಿಗೆ. ಅವ್ರು ಮಾತ್ರ ಉದ್ಧಾರ ಆಗ್ತಾರೆ, ಬಾಕಿ ಅವರೆಲ್ಲ ಮಿಡ್ಲ್ ಕ್ಲಾಸ್ ಅವರು ಸಾಯ್ತಾನೆ ಇರ್ಬೇಕಾಗತ್ತೆ. ಹೋಗಿ ನಾವೇನು ಮಿಡ್ಲ್ ಕ್ಲಾಸ್ ಅವ್ರ ಪಾತ್ರೆ ತೊಳೆಯೋಕ್ಕಾಗತ್ತಾ? ಎಲ್ಲಾನು ಅದೇ ಹೇಳಿದ್ದು. ಒಂದು ನಾವೇನೇ ದಿನನಿತ್ಯ ಬದುಕ್ತಿರ್ಲಿಲ್ವಾ? ಮೊದಲೆಲ್ಲ BJP ಸರ್ಕಾರ ಆಗಲಿ ಮೊದಲು ಬದುಕ್ತಿರ್ಲಿಲ್ವಾ? ಈ ಪ್ರತಿದಿನ ಬರ್ತಿದ್ವಿ ತಾನೆ, ವಿದ್ಯುತ್ ಕೊಡ್ತಿದ್ದಾಗ್ಲೂ ಹೇಗೋ ಕಟ್ಕೊಂಡು ಹೋಗ್ತಿದ್ವಿ ತಾನೆ. ಇವ್ರು ಉಚಿತ ಯಾರು ಕೊಡಕ್ಕೆ ಹೇಳ್ದವ್ರು? ಯಾವನ್ ಕೇಳ್ದವ್ನು ಯಾವನು ಹೇಳ್ದ ನಾನು? ಅಲ್ಲಿ ಕೊಟ್ಟ ಅಲ್ಲಿ ಕಿತ್ಕೊಂಡ. ಬಾಕಿ ಕಡೆಯಲ್ಲೆಲ್ಲ 2.5 ರೂಪಾಯಿ, 2.5 ಅಲ್ಲ 2.85 ರೂಪಾಯಿ ಇದೆ ಯೂನಿಟ್ಗೆ. ಇವನು 8 ರೂಪಾಯಿ ಮಾಡಿದ್ದಾನೆ. ಯಾವಿದು? ಯಾರು ಸರಿ ಹೇಳ್ತಾರೆ? ಈಗ ನೀವು ಹಾಕ್ತೀರ, ಒಂದ್ಸಲ ಹಾಕ್ತೀರ, ಬಾಕಿ ಕಡೆ ಯಾರು ಹಾಕ್ತಾರ? ಬದುಕಕ್ಕಂತೂ ಆಗಲ್ಲ ಸರ್. ಹಾಲಿನ ರೇಟ್ ಇಷ್ಟೊಂದು ಉಗಿಸ್ಕೊಂಡು ನಾನಂತೂ ನಿಜವಾಗ್ಲೂ ಹೇಳ್ತೀನಿ, ದಿನನಿತ್ಯ ಒಂದು ಕಾಫಿ ಕುಡಿಯೋಕ್ಕಾಗಲಿ, ಒಂದು ಹಾಲು ಮಕ್ಕಳಿಗೆ ಹಾಲು ಕೊಡೋದಾಗ್ಲಿ, ಈ ಥರ ಥೂ ದರಿದ್ರ ಸರ್ಕಾರ.